ಡೊನಾಲ್ಡ್ ಟ್ರಂಪ್ ಕೊಲೆಗೆ ಯತ್ನ, ಗುಂಡಿನ ದಾಳಿ, ಸ್ವಲ್ಪದರಲ್ಲೇ ಬಚಾವಾದಂತಹ ಡೊನಾಲ್ಡ್ ಟ್ರಂಪ್. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ವಲ್ಪದರಲ್ಲೇ ಸಾವಿನಿಂದ ಪಾರಾಗಿದ್ದಾರೆ, ಸ್ವಲ್ಪದರಲ್ಲೇ ಬದುಕುಳಿದಿದ್ದಾರೆ ಡೊನಾಲ್ಡ್ ಟ್ರಂಪ್. ಅಧ್ಯಕ್ಷೀಯ ಚುನಾವಣಾ Rally ಯ ಸಂದರ್ಭದಲ್ಲಿ, ಈ Rally ಆಗಬೇಕಾದ್ರೆ ಗುಂಡಿನ ದಾಳಿ ಆಗಿದೆ ಟ್ರಂಪ್ ಮೇಲೆ. Donald Trump bullet proof jacket ಅನ್ನು ಧರಿಸಿದ್ರಿಂದ ಬಚಾವಾಗಿದ್ದಾರೆ. ಅಮೆರಿಕದ ಪೆನ್ಸಿಲ್ವೇನಿಯಾದಲ್ಲಿ ಆಗಿರುವಂತಹ ಘಟನೆ ಇದು. ಓರ್ವ ಈ ಘಟನೆಯಲ್ಲಿ ಸಾವನ್ನಪ್ಪಿದ್ರೆ ಶೂಟ್ ಮಾಡಿರುವಂತಹ ದುಷ್ಕರ್ಮಿಯನ್ನ ರಕ್ಷಣಾ ಪಡೆ, ಅಲ್ಲಿನ ಸೀಕ್ರೆಟ್ ಸರ್ವಿಸ್ ಏನಿದೆ ಅವರು ಹೊಡೆದುರುಳಿಸಿದ್ದಾರೆ. ಓರ್ವನ ಸಾವಾಗಿದೆ. ಸೀಕ್ರೆಟ್ ಸರ್ವಿಸ್ನವರು ಕೂಡ ಬಂದು ಕವರ್ ಆಗ್ತಾರೆ. ಗುಂಡು ಬೀಳ್ತಿದ್ದಂತೆ ಕೆಳಗೆ ಕುಳಿತಂತ ಡೊನಾಲ್ಡ್ ಟ್ರಂಪ್. ತಕ್ಷಣ ಟ್ರಂಪ್ ನೆರವಿಗೆ ರಕ್ಷಣಾ ಸಿಬ್ಬಂದಿ ಧಾವಿಸಿದರು. ಕೆಲ ಕಾಲ ಸುಧಾರಿಸಿಕೊಂಡು ಮೇಲೆದ್ದ ಟ್ರಂಪ್ ಗುಂಡಿನ ದಾಳಿ ನಡೆಸಿದವನನ್ನ ಈಗ ರಕ್ಷಣಾ ಪಡೆ ಅಲ್ಲಿ ಹೊಡೆದುರುಳಿಸಿದೆ. ಆದ್ರೆ America ಅಧ್ಯಕ್ಷ ಜೋ ಬೈಡನ್ ಬೆಂಬಲಿಗರು ಈ ಕೃತ್ಯವನ್ನ ಮಾಡಿರುವಂತಹ ಆರೋಪ ಇದೆ. ಆದ್ರೆ ಬೈಡನ್ ಟ್ರಂಪ್ ಮೇಲಿನ ಈ ಗುಂಡಿನ ದಾಳಿಯನ್ನ ಖಂಡಿಸಿದ್ದಾರೆ. ಅಮೆರಿಕಾದಲ್ಲಿ ಇಂಥ ಹಿಂಸಾಚಾರಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿರೋದು. ಘಟನೆ ಖಂಡಿಸಲು ನಾವು ಒಂದು ರಾಷ್ಟ್ರವಾಗಿ ಒಂದಾಗಬೇಕು ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಟ್ರಂಪ್ ಮೇಲಿನ ಗುಂಡಿನ ದಾಳಿಯನ್ನ ಖಂಡಿಸಿದ್ದಾರೆ ಜೋ ಬೈಡನ್. ಆದ್ರೆ ಜೋ ಬೈಡನ್ ಕಡೆಯವರೇ ಈ ಒಂದು ಶೂಟ್ ಮಾಡಿದ್ದಾರೆ, Shoot Out ಮಾಡಿದ್ದಾರೆ, ಗುಂಡಿನ ದಾಳಿಯನ್ನ ಮಾಡಿದ್ದಾರೆ ಅಂತ ಈಗ ಆರೋಪ ಕೇಳಿ ಬರ್ತಾ ಇದೆ. ಗುಂಡು ಆಲ್ಮೋಸ್ಟ್ ಕಿವಿಯನ್ನ ಸವರ್ಕೊಂಡು ಹೋಗಿದೆ. ಸೊ ಅಮೆರಿಕದ ಮಾಜಿ ಅಧ್ಯಕ್ಷ ಟ್ರಂಪ್ Rally ಯಲ್ಲಿ ಆಗಿರುವಂತಹ ಗುಂಡಿನ ದಾಳಿ, ಟ್ರಂಪ್ ಮೇಲಿನ ಗುಂಡಿನ ದಾಳಿಯ ಬಗ್ಗೆ ಪ್ರಧಾನಿ ಮೋದಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ನನ್ನ ಸ್ನೇಹಿತ ಟ್ರಂಪ್ ಮೇಲಿನ ದಾಳಿ ಬಲವಾಗಿ ಖಂಡಿಸ್ತೇನೆ. ರಾಜಕೀಯ ಹಾಗೇನೆ ಪ್ರಜಾಪ್ರಭುತ್ವದಲ್ಲಿ ಹಿಂಸೆಗೆ ಅವಕಾಶ ಇಲ್ಲ ಅಂತ ಟ್ವೀಟ್ ಮಾಡಿದ್ದಾರೆ. ಶೀಘ್ರವೇ ಟ್ರಂಪ್ ಗುಣಮುಖರಾಗಲಿ ಅಂತ ನಾನು ಹಾರೈಸ್ತೇನೆ ಅಂತ.